ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರಾಧನಾ ಬದುಕಲ್ಲಿ ಬಿರುಗಾಳಿ ಎಬ್ಬಿಸಬೇಕು ಅಂತ ಅಂದ್ಕೊಂಡಿರುವ ಅಮ್ಮು ಬದುಕಲ್ಲಿ ಬಿರುಗಾಳಿ ಬರೋಕೆ ಶುರುವಾಗ್ತಾ ಇದೆಯಾ? ಅಮ್ಮುಗೆ ಶನಿ ಕಾಟ ಶುರು ಅಂತಾನೆ ಹೇಳ್ಬೋದು. ಅವಳು ಅಂದ್ಕೊಂಡಿರುವುದೆಲ್ಲ ಒಂದು ಕಡೆ ಆಗ್ತಿದ್ರೆ ಅದನ್ನು ತನಗೆ ಅವಳಿಗೂ ಮೀರಿ ಮುಂದೆ ಹೋಗಿ ಅಮ್ಮು ಮಾಡಿದ ಎಲ್ಲ ಎಡವಟ್ಟನ್ನು ಕೂಡ ಸರಿಪಡಿಸೋ ಕೆಲಸ ಮಾಡುವುದಕ್ಕೆ ಆರಾಧನಾ ಮುಂದಾಗ್ತಿದ್ದಾಳೆ. ಈಗೋನ ಬಿಟ್ಟು ತನ್ನ ಸಂಸಾರನ ಉಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ ಆರಾಧನಾ. ಇದರ ನಡುವೆ ಅವಳಿಗೆ ಸಾಥ್ ಸಿಗ್ತದೆ ಆ ಒಂದು ಹಿತ ಬಯಸೋ ಕೈ ಅಥವಾ ಯಾರ್ದು ಆ ಹಿತ ಬಯಸೋ ಕೈ ಈಗ ಅಮ್ಮುಗೆ ಎದುರಾಗಿ ನಿಂತಿರೋದು, ಈ ಕಡೆ ಅಮ್ಮುಗೆ ಚಳಿ ಬರೆಸ್ತಿರೋದು ಅಂಥದ್ದು ಏನಾಯಿತು, ಯಾರದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಮನೆಗೆ ಸುಶಾಂತ್ ಹೋಗ್ತಾನೆ, ಆರಾಧನಾಗೆ ವಿಷಯ ತಿಳಿಸದೆ ಹೋಗ್ತಾನೆ. ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಂಥ ಅಮ್ಮು ಫೋಟೋಸ್ನ ಕ್ಲಿಕ್ ಮಾಡಿ ಅವನ ಕುಡಿತದಲ್ಲಿ ಮತ್ತೆ ಬರೋ ಔಷಧಿನ ಹಾಕಿಸಿ ತುಂಬ ಕ್ಲೋಸ್ಡ್ ಫೋಟೋಸನ್ನು ಆರಾಧನಾಗೆ ಕಳಿಸ್ತಾಳೆ. ಇದನ್ನು ನೋಡಿದ ಅಪ್ಸೆಟ್ ಆಗಿರುವ ಆರಾಧನಾ ಮನೆಗೆ ಬಂದ ಸುಶಾಂತನ್ನು ಹೊರಗಡೆನೆ ಮಲಗಿಸ್ತಾಳೆ. ಇಲ್ಲಿ ಶುರುವಾಗೋದು ಆರಾಧನಾ ಮತ್ತು ಸುಶಾಂತ್ನ ನಡುವೆ ಜಗಳ ಅಂತಕ್ಕಂಥದ್ದು. ಇಲ್ಲಿ ಸುಶಾಂತ್ ಹತ್ರ ಹೋಗಿದೆ, ಈ ರೀತಿ ಮಾಡಬಾರ್ದಿತ್ತು, ನಾನಿದ್ದಿದ್ರೆ ನಿನ್ನ ಮನೆ ಕರ್ಕೊಂಡು ಹೋಗ್ತಿದ್ದೆ, ಅವಳಿಗೆ ನಿನ್ನ ಮೇಲೆ ತುಂಬಾ ಸಿಟ್ಟಿದೆ, ನೀನು ಹೇಳ್ದೆ ಹೋಗಿದ್ಯಾ ಅಂತ, ಕಲ್ಲನ್ನ ಗುಡ್ಡ ಮಾಡಬಾರ್ದಿತ್ತು ಅಂತ ಗಣಪತಿ ಅಂಕಲ್ ಹಾಗೆ ಇಲ್ಲಿ ಅಕ್ಕ ಅಮ್ಮು ಹೇಳ್ತಾ ಇದ್ರೆ ಅಲ್ಲಿ ಸುಶಾಂತ್ ತಲೆ ಕೆಡ್ತಾ ಇದೆ. ಜೊತೆಗೆ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಎಲ್ಲರ ಮುಂದೆನೇ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಧರ್ಮ ಅಂಕಲ್ ಕೂಡ ಎಂಟ್ರಿ ಆಗಿ ಇಬ್ಬರ ಜಗಳವನ್ನ ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ. ಆದರೆ ಇಲ್ಲಿ ಸುಶಾಂತ್ ಅಂತೂ ತುಂಬಾನೇ ಜಗಳ ಮಾಡ್ಕೊಂಡಿದ್ದಾನೆ. ಆದರೆ ಮೂರ್ತಿಯವರು ಹೇಳಿದಾಗ ಇಬ್ಬರು ಕೂಡ ಹನಿಮೂನ್ಗೆ ಹೋಗೋಕೆ ರೆಡಿಯಾಗಿ ಅಂತ ಹೇಳಿದ್ರೆ ಸುಶಾಂತ್ ಹೋಗೋದೇ ಇಲ್ಲ ಅಂತಾನೆ. ಆದರೆ ಅಮ್ಮು ಡ್ರಾಮಾ ಮಾಡ್ತಿದ್ದಾಳೆ, ತನ್ನ ತಮ್ಮನ ಮುಂದೆ ನೀನು ಹೋಗಬೇಕು, ಆರಾಧನಾ ತುಂಬ ಒಳ್ಳೆಯ ಹುಡುಗಿ, ಆದರೆ ಏನೂ ತಿಳಿದೋ ತಿಳಿದೇನೋ ಈ ರೀತಿ ನಡ್ಕೋತಿದ್ದಾಳೆ, ದಯವಿಟ್ಟು ಅದು ಎಲ್ಲವನ್ನ ಕೂಡ ಮರೆತು ನೀನು ಅವಳ ಜೊತೆ ಚೆನ್ನಾಗಿರಬೇಕು, ಹನಿಮೂನ್ಗೆ ಹೋದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ, ಎಲ್ಲ ನಾನು ಹೋಗಲ್ಲ ಅಂದರೆ ಇಲ್ಲಿ ಹೋಗಲೇಬೇಕು ಅಂತ ಅಕ್ಕ ಕಂಡೀಷನ್ ಹಾಕ್ತಾರೆ. ನಂತರ ಇಲ್ಲಿ ಧರ್ಮ ಅಂಕಲ್ ಕೂಡ ಆರಾಧನಾ ಹತ್ರ ಕೈ ಮುಗ್ದು ಕೇಳ್ಕೊತಾರೆ, ನನ್ನ ಮಗನಿಂದ ತಪ್ಪಾಗಿದೆ, ಆದರೆ ಮೊದಲಿರೋ ನಂಬಿಕೆ ಈಗ ಯಾಕೆ ಕಳ್ಕೊತಿದ್ರ, ದಯವಿಟ್ಟು ಅವನನ್ನು ಅರ್ಥ ಮಾಡಿಕೊಂಡು ಹೋಗಮ್ಮ ಅಂತ. ನನಗೂ ಕೂಡ ಗೊತ್ತಿದೆ ಮೊದಲು ಹೇಗೆಲ್ಲ ಇದ್ವಿ, ಆದರೆ ಯಾಕೆ ಈ ರೀತಿ ಆಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಸರಿ ಹನಿಮೂನ್ಗೆ ಹೋಗಿ ಬನ್ನಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಅಮ್ಮು ಅಂತೂ ಹೆವಿ ಡ್ರಾಮಾ ಮಾಡ್ತಿದ್ದಾಳೆ. ಅಮ್ಮು ಮುಖವಾಡ ಜಸ್ಟ್ ಆರಾಧನೆ ಮುಂದೆ ಮಾತ್ರ ಕಳ್ಚಿ ಬೀಳುವುದು. ಈ ಕಡೆ ಅಮ್ಮು ಇದ್ದಾಗಲೇ ಈ ಕಡೆ ನಿನ್ನ ಬ್ಯಾಗನ್ನ ಕೂಡ ರೆಡಿ ಮಾಡಿಬಿಡ್ತೀನಿ, ಸುಶಾಂತ್ ಬ್ಯಾಗನ್ನ ಪ್ಯಾಕ್ ಮಾಡಿದ್ದೀನಿ, ಕೊಡು ಆರಾಧನಾ ಅಂತ ಹೇಳ್ತಿದ್ರೆ ಅಲ್ಲೂ ಕೂಡ ಜಗಳಕ್ಕೆ ಮುಂದಾಗ್ತಿದ್ದಾನೆ ಸುಶಾಂತ್. ಆದರೆ ನಿಮ್ಮ ಮಾತನ್ನು ಯಾರು ಕೇಳ್ತಾರೆ ಅಂದ್ಕೊಂಡಿದ್ದ ಇಬ್ಬರನ್ನ ಕೂಡ ಹನಿಮೂನ್ ಕಳಿಸೋದಕ್ಕೆ ಬಂದರೆ ಸಾವಿತ್ರಿ ಅವರು ಅಡ್ಗಾಲ ಆಗ್ತಾರೆ. ಈಗ ಯಾವುದೇ ಕಾರಣಕ್ಕೂ ನೀವಿಬ್ಬರು ಕೂಡ ಹನಿಮೂನ್ ಹೋಗಬಾರ್ದು ಅಂತ ಹೇಳ್ತಿದ್ರೆ ಧರ್ಮ ಅಂಕಲ್ ಕೆಂಡ ಕಾರ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ಸಾವಿತ್ರಿ ನೀನು, ಮಕ್ಕಳು ಹೇಗೂ ಚೆನ್ನಾಗಿರಲಿ ಅಂತ ಹೇಳಿದ್ರೆ ಈ ರೀತಿ ನಡ್ಕೋತಿದ್ಯಲ್ಲ, ನನಗೆ ಗೊತ್ತದೆ ಸುಶಾಂತ್ ಮದುವೆ ಆಗಿ ಬಂದಿದ್ದರಿಂದ ನಿನಗೆ ಆರಾಧನಾ ಕಂಡ್ರೆ ಇಷ್ಟ ಇಲ್ಲ ಅಂತ, ಆದರೂ ಇದು ಸರಿ ಇಲ್ಲ ಅಂದಾಗ ನಾನು ಅವರಿಬ್ಬರು ಚೆನ್ನಾಗಿರ್ಬೇಕು ಅಂತಾನೆ ಹೇಳ್ತಿರೋದು. ಸನ್ಯಾಸಿ ಗುರುಗಳು ಬಂದಿದ್ರು, ನಮ್ಮ ಮನೆಗೂ ಬರ್ತಾರೆ, ಅವರು ಪರಿಹಾರ ಸೂಚಿಸ್ತಾರೆ, ಅದೆಲ್ಲ ಸರಿ ಹೋದ್ಮೇಲೆ ಅವರಿಬ್ಬರು ಬೇಕಾದರೆ ಹೊರಗಡೆ ಹೋಗಲಿ ಅಂತ. ನಂತರ ಇಲ್ಲಿ ಗುರುಗಳು ಕೂಡ ಬರ್ತಾರೆ, ಗುರುಗಳು ಪರಿಹಾರ ಸೂಚಿಸ್ತಾರೆ, ಕಠಿಣ ವ್ರತ ಹೇಳ್ತಾರೆ. ಇದನ್ನ ಕೂಡ ಸಾವಿತ್ರಿ ಅವರು ಒಪ್ಕೋತಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್, ನನಗೆ ಆ ಪುರೋಹಿತರ ಮೇಲೆ ನಂಬಿಕೆ ಇಲ್ಲ, ಜೊತೆಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಇದೆ, ಅದನ್ನು ಕಾಸು ಮಾಡೋರು ಯೂಸ್ ಮಾಡ್ಕೋತಿದ್ದಾರೆ. ಇದರಿಂದಾಗಿ ಆರಾಧನಾಗೆ ತೊಂದರೆ ಆದರೆ ಖಂಡಿತ ನಾನಂತೂ ಸುಮ್ಮನೆ ನಿಮ್ಗೆ ಯಾರನ್ನೂ ಕೂಡ ಬಿಡೋದಿಲ್ಲ ಅಂತ ಹೇಳಿ ಧರ್ಮ ಅಂಕಲ್ ಹೇಳಿ ಹೋದರೆ ಇಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಸಾವಿತ್ರಿ ಅವರು. ಆದರೆ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಸುಶಾಂತ್ನ ಜೊತೆ ನಾನು ಈ ರೀತಿ ಜಗಳ ಮಾಡ್ಕೋಬಾರ್ದಿತ್ತು, ಎಲ್ಲ ಕೂಡ ನಂದೇ ತಪ್ಪು, ಯಾಕೆ ಈ ರೀತಿ ನಡ್ಕೊಂಡೆ, ಅಮ್ಮ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದರು. ಆದರೆ ಅದನ್ನು ಕೂಡ ಮರೆತು ನಾನು ತಾಳ್ಮೆನ ಬಿಟ್ಟು ನಡ್ಕೊಂಡ್ಬಿಟ್ಟೆ, ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ನಾನು, ನಾನು ಮಾಡಿರೋ ತಪ್ಪನ್ನು ನಾನೇ ಸರಿಪಡಿಸ್ಕೋಬೇಕು ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ಕೂಡ ಸುಶಾಂತ್, ಮುನಿಯಮ್ಮ ಮೊದಲು ಈ ರೀತಿ ಇರಲಿಲ್ಲ, ನಾನು ಅವರು ಎಷ್ಟು ಚೆನ್ನಾಗಿದ್ವಿ, ಯಾಕೆ ನಮ್ಮಿಬ್ಬರ ನಡುವೆ ಈ ರೀತಿ ಆಗ್ತದೆ ಅಂತ ಅವ್ರಿಗೂ ಕೂಡ ಗೊಂದಲ ಉಂಟಾಗ್ತದೆ. ನಾನೇ ಸರಿ ಮಾಡಬೇಕು ಅಂದ್ಕೊಂಡಿದ್ದೆ. ಆರಾಧನಾ ಸುಶಾಂತ್ ರೂಮಿಗೆ ಬರ್ತಾಳೆ. ಬರ್ತಿದ್ದಾಗೆ ತುಂಬ ಇರಿಟೇಟ್ ಮಾಡ್ಕೋತಿದ್ದಾರೆ ಆರಾಧನಾ ಬಗ್ಗೆ ಸುಶಾಂತ್. ನಂತರ ನನ್ನ ಗಂಡ ಎಲ್ಲೋ ನಾನಲ್ಲಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಇಬ್ಬರು ಕೂಡ ಕ್ಲೋಸ್ ಆಗಿ ಆಗಿದ್ದನ್ನೆಲ್ಲವನ್ನ ಕೂಡ ಮರೆತು ಇಲ್ಲಿ ಇಬ್ಬರನ್ನ ಕೂಡ ಅರ್ಥ ಮಾಡಿಕೊಂಡು ಒಂದಾಗಿ ಹೋಗಬೇಕು ಅಂತಕ್ಕಂಥದ್ದು ಆರಾಧನಾ ಭಾವ ಆಗಿದೆ. ಅದಕ್ಕೋಸ್ಕರನೇ ಆಕೆ ತುಂಬ ಅಂದರೆ ತುಂಬ ಪ್ರಯತ್ನ ಪಡ್ತಿದ್ದಾಳೆ. ಆದರೆ ಯಾವುದೊಂದು ಪ್ರಯತ್ನ ಕೂಡ ಸಫಲ ಆಗ್ತಿಲ್ಲ. Because ಒಡೆದೋಗಿರೋ ಕನ್ನಡಿ ಒಡೆದೋಗಿರೋದೇ, ಅದನ್ನು ಎಂದೂ ಕೂಡ ಸರಿ ಮಾಡೋಕ್ಕಾಗಲ್ವೋ ಹಾಗೆ ನನ್ನ ಮನಸ್ಸು ಕೂಡ ಒಡೆದೋಗಿದೆ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಏನು ಮಾತಾಡ್ತಿದ್ದೀರಾ? ಖಂಡಿತ ಮನಸ್ಸಿನಲ್ಲಿ ಪ್ರೀತಿ ಇಟ್ಕೊಂಡು ಕೋಪಕ್ಕೋಸ್ಕರ ಈ ರೀತಿ ಮಾತನಾಡೋದು ತಪ್ಪು ಅಲ್ವಾ? ಮನಸ್ಸು ಒಡೆದೋಗಿರುತ್ತೆ, ಕನ್ನಡಿ ಕೂಡ ಒಡೆದೋದ್ರು ಪ್ರತಿಬಿಂಬ ಒಂದೇ ಕಾಣಿಸುತ್ತಲ್ವಾ? ಹಾಗೆ ನಿಮ್ಮ ಹೃದಯದಲ್ಲೂ ಕೂಡ ನಾನೊಬ್ಳೆ ಇದನ್ನೇ ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ರೇವತಿ ಅವರು ಕಾಲ್ ಮಾಡ್ತಾರೆ. Because ತನ್ನ ಮಗಳು ಜೀವನ ಏನಾಗಿರ್ಬೋದು ಅನ್ನೋ ಒಂದು ಆತಂಕದಲ್ಲಿ, ಅಮ್ಮ ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂದಾಗ, ಈಗ ಹೇಗಿದ್ದೀರಾ ನೀವು, ಗಂಡ ಹೆಂಡತಿ ಏನೂ ಕೂಡ ಜಗಳ ಮಾಡ್ಕೊಂಡಿಲ್ಲ ತಾನೇ ಅಂತಂದರೆ, ಏನಮ್ಮ ಏನು ಮಾತಾಡ್ತಿದ್ಯಾ, ನಾನು ನನ್ನ ಗಂಡ ತುಂಬ ಚೆನ್ನಾಗಿದ್ದೀವಿ, ಇಲ್ಲೇ ಅವರು ಕೂಡ ಇದ್ದಾರೆ, ಯಾಕೆ ಈ ರೀತಿ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಚೆನ್ನಾಗಿದ್ರ ಅಲ್ವಾ ಅಂದಾಗ, ಸರಿ ನೀನೇ ತಗೋ ಮಾತನಾಡು ಅಂತ ಹೇಳಿ ಸುಶಾಂತ್ಗೆ ಕೊಟ್ಟು ದಯವಿಟ್ಟು ಅಮ್ಮನ ಹತ್ರ ಸುಳ್ಳು ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಹಾಗಾಗಿ ಇಲ್ಲಿ ಸುಶಾಂತ್ ಕೂಡ ಸುಳ್ಳು ಹೇಳ್ತಾನೆ, ನಾವಿಬ್ಬರು ಚೆನ್ನಾಗಿದ್ದೀವಿ ಅಂತ. ನಂತರ ಯಾಕೆ ಸುಳ್ಳು ಹೇಳಿದ್ರಿ ಅಂತ ಕೇಳ್ತಿದ್ರೆ, ನೀವ್ಯಾಕೆ ಹೇಳಿದ್ರಿ ಅಂತ ಸುಶಾಂತ್ ಕೇಳ್ತಿದ್ದಾನೆ. ಅಮ್ಮನ ಮೇಲೆ ಇರ್ತಕ್ಕಂಥ ಒಂದಷ್ಟು ಪ್ರೀತಿ ಮಗಳ ಮೇಲೂ ಇದ್ದಿದ್ರೆ ಆಗ್ತಿತ್ತು ಅಂತ ಕೇಳ್ಕೊತಿದ್ದಾಳೆ ಈ ಕಡೆ ಆರಾಧನಾ. ಇಲ್ಲಿ ಸುಶಾಂತ್ ಮಾತ್ರ ಯಾವುದಕ್ಕೂ ಬಗ್ತಾ ಇಲ್ಲ. ಆರಾಧನಾ ಹೋಗು ಅಂದರೆ ಹೋಗ್ತಿಲ್ಲ. ಅದಕ್ಕೋಸ್ಕರ ನೀರು ತೊಗೊಂಡು ಮನಿ ಅಂದರೆ ಜೀವನೇ ಕೊಡ್ತೀನಿ ಅಂದರೆ ನೀರು ತರೋದು ಕಷ್ಟನಾ ಅಂತ ತರೋಕೆ ಹೋದಂತ ಆರಾಧನಾಗೆ ನೀವೇ ಬಾಯಿ ಆರ್ಕೆ ಆಗಿರುತ್ತೆ, ತುಂಬ ಮಾತಾಡಿ ಕುಡೀರಿ ಅಂತ ಹೇಳಿ ಸುಶಾಂತ್ ಹೊರಗಡೆನೆ ನಿಲ್ಕೋತಾರೆ.
ಸಾರಿ, ಒಳಗಡೆನೆ ಉಳ್ಕೋತಾರೆ. ಇಲ್ಲಿ ಆರಾಧನಾ ಹೊರಗಡೆ ಬಂದಿದ್ದೆ, ರೂಮ್ಗೆ ಹೋಗೋ ಮನ್ಸಿಲ್ಲದೆ ಅಲ್ಲೇ ಬಾಗ್ಲತ್ರ ಮಲ್ಕೊಂಡಿರ್ತಾರೆ. ಬೆಳ್ಳಂಬೆಳಗ್ಗೆ ಇದನ್ನು ನೋಡಿದ್ದ ಸಾವಿತ್ರಿ ಅವರು ಮಗನ ತರಾಟೆಗೆ ತಗೋತಾ ಇದ್ದಾರೆ. ಏನು ಮಾಡಿದ್ಯಾ ನೀನು, ಈ ರೀತಿ ಎಲ್ಲ ನಡ್ಕೋತಾರೆ ಹೆಂಡತಿ ಜೊತೆ ಅಂತ. ನಂತರ ಈ ಕಡೆ ತನ್ನ ಅತ್ತೆಗೆ ತನ್ನ ಬಗ್ಗೆ ಸಾಫ್ಟ್ ಕಾರ್ನರ್ ಬರ್ತದೆ ಅನ್ನೋ ಮಾತು ಖುಷಿ ಆಗ್ತದೆ ಸಹನ ಆರಾಧನಾಗೆ. ಇದೆಲ್ಲ ಇತ್ತ ಆಗ್ತಿದ್ರೆ ಆ ಕಡೆ ಮಹೇಶ್ ಅವರು ಅಮ್ಮಗೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ದಾರೆ. ದುಡ್ಡು ಬೇಕು ಬೇಕು ಅಂತ ಇದೇ ಇಟ್ಕೊಂಡು ದುಡ್ಡನ್ನು ಹೀಗೆ ಕೇಳ್ತಾ ಇದ್ರೆ ಏನು ಮಾಡುದು ಅಂತ ಅಮ್ಮು ತಲೆ ಕೆಟ್ಟು ಹೋಗಿದೆ. ಈ ಕಡೆ ಸಾವಿತ್ರಿ ಅವರು ಅಡುಗೆನ ನಾನು ಒಬ್ಬಳೇ ಮಾಡಬೇಕು, ಮಾಡ್ತಾ ಇದ್ದಾಗ ನಾನು ಬರ್ತೀನಿ ಅಂತ ಹೇಳಿ ಈಗ ನಾನೇ ಮಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ತುಂಬ ನೊಂದ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟರಲ್ಲ ಅಮ್ಮು ಬಂದಿದ್ದೆ, ಏನಮ್ಮ ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಇನ್ನೇನು ಮಾಡಬೇಕು ನಾನು, ನನ್ನ ಮಗ ಸೊಸೆ ಚೆನ್ನಾಗಿಲ್ಲ ಅಂತಿದ್ರೆ ಅದನ್ನು ನೋಡ್ಕೊಂಡು ಇರೋಕ್ಕಾಗುತ್ತೆ, ಅವರಿಬ್ಬರು ಕೂಡ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಇದೆ, ಅದಕ್ಕೋಸ್ಕರ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂತಂದರೆ ಏನಮ್ಮ ಮಾತಾಡ್ತಿದ್ಯಾ, ಅವತ್ತು ಬಾಗ್ಲಿಂದ ಹೊರಗಡೆ ಮಲ್ಕೊಂಡಿದ್ರೆ ನೀನೇ ಅಲ್ವಾ ಆರಾಧನಾ ಹೊರಗಡೆ ಮಲಗಲಿ, ಅವಳನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂದಿದ್ದು, ಆದರೆ ಇವಾಗ ಹೇಗೆ ಬದಲಾಗೋಯ್ತು ಅಂತ ಕೇಳ್ತಿದ್ದಾರೆ ಅಮ್ಮು. ಆದರೆ ಇಲ್ಲಿ ಸಾವಿತ್ರಿ ಅವ್ರು ಮಾತ್ರ ನನಗೆ ಅವಳ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ಆದರೆ ನನ್ನ ಮಗ ಚೆನ್ನಾಗಿರಬೇಕು, ಮದುವೆ ಆಗೋಗಿದೆ, ಆಕೆ ಕೂಡ ಸುಶಾಂತ್ನ ನಂಬಿ ತನ್ನ ಮನೆ ಬಿಟ್ಟು ಬಂದಿದ್ದಾಳೆ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿದೆ ಅಂತ ಹೇಳಿ ಕರ್ತವ್ಯನ ಮರೀತಾ ಇದ್ರೆ ಈ ಕಡೆ ಏನಪ್ಪ ಅಮ್ಮ ವಾಲ್ ಬಿಡ್ತಿದಾರಲ್ಲ ಅಂತ ಅಂದ್ಕೊಂಡು ಭಯ ಬೀಳ್ತಿದ್ದಾಳೆ. ಈ ಕಡೆ ಸುಶಾಂತ್ ರೂಮ್ಗೆ ಹೋಗೇ ಬಿಡ್ತಾಳೆ. ಬಟ್ಟೆನೂ ತೊಗೊಂಡಿದ್ದೆ, ಎಲ್ಲಿರ್ತಿರೋ ಅಲ್ಲೇ ನನ್ನ ರೂಮ್ ಅಂತ ಹೇಳಿ ಅವ್ರು ಮಾಡ್ದಾಗೆ ಮಾಡಿ ಇಲ್ಲಿ ಇರಿಟೇಟ್ ಮಾಡಿ ಮಾತನಾಡಿಸ್ಬೇಕು ಅಂತ ಟ್ರೈ ಮಾಡ್ತಿದ್ರೆ ಸುಶಾಂತ್ ಮಾತ್ರ ನನಗೆ ಇರಿಟೇಟ್ ಆಗ್ತಿದೆ ಅಂತಲೇ ಹೇಳ್ತಿದ್ದಾರೆ. ನಂತರ ಕಾಫಿ ಮಾಡ್ಕೊಂಡು ಬಂದು ಹೆಂಡತಿಯಿಂದ VIP treatment ತೊಗೊಳೋದಕ್ಕೆ ಪುಣ್ಯ ಅಂತ ಹೇಳ್ತಿದ್ರೆ ಈ ಕಡೆ ಕೈ ಮುಗ್ದು ಕೇಳ್ಕೊತೀನಿ ಹೊರಟೋಗಿ ಇಲ್ಲ ಅಂದಾಗ ನೀವು ಕಾಫಿ ಕುಡಿದ್ರೆ ಹೋಗ್ತೀನಿ ಅಂತಾರೆ. ಬಿಸಿ ಬಿಸಿ ಕುಡಿಯೋಕೆ ಆಗ್ತಿಲ್ಲ, ಬಿಸಿ ಬಿಸಿ ಕಾಫಿನೇ ಕುಡಿದು ಈ ಕಡೆ ಕಳಿಸ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.